ಹೊಸಕೋಟೆ ತಾಲೂಕು ಉಪ್ಪಾರಹಳ್ಳಿ ಅಲಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಐತಿಹಾಸಿಕ ಸುಪ್ರಸಿದ್ಧ ಶ್ರೀ ಕಾಟೇರಮ್ಮ ದೇವಾಲಯದಲ್ಲಿ 7ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ದೇವರಿಗೆ ಹೋಮ, ಯಜ್ಞಯಾಗ, ಪೂಜಾ ಕಾರ್ಯಕ್ರಮಗಳು ದೇವಾಲಯದ ಧರ್ಮದರ್ಶಿಗಳು ಧನಂಜಯ್ ಮತ್ತು ಕುಟುಂಬಸ್ಥರ ನೇತೃತ್ವದಲ್ಲಿ ಖ್ಯಾತ ಪುರೋಹಿತರು ಕೃಷ್ಣಮೂರ್ತಿ ಸ್ವಾಮೀಜಿಯವರ ಸಹಯೋಗದಲ್ಲಿ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. 15,000 ಜನಕ್ಕೆ ಅನ್ನ ಸಂತರ್ಪಣೆ ದೇವಾಲಯದ ವತಿಯಿಂದ ಏರ್ಪಡಿಸಲಾಗಿತ್ತು. ದೇವಾಲಯದ ಧರ್ಮದರ್ಶಿಗಳು ಧನಂಜಯರವರು ಮಾತನಾಡಿ, ದೇವಾಲಯಕ್ಕೆ ಬರುವ ಭಕ್ತರಿಗೆ ಶ್ರೀ ಕಾಟೇರಮ್ಮ ದೇವಿ ಆಶೀರ್ವಾದದಿಂದ ಅವರು ಬೇಡಿದ ವರಗಳು ಕೊಡಲಿ, ರಾಜ್ಯದಲ್ಲಿ ಒಳ್ಳೆ ಮಳೆಯಾಗಲಿ, ರೈತರು ಸಮೃದ್ಧಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ, ಶ್ರೀ ಕಾಟೇರಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಕಾರ್ಯದರ್ಶಿಗಳು ವೆಂಕಟಾಚಲಪತಿ ಕುಟುಂಬಸ್ಥರು, ಭಕ್ತರು ಉಪಸ್ಥಿತರಿದ್ದರು.
ಹೇ ಲೋಕಮಾತೆ ನೀನೆಂದು ನಂಬಿ ಬಂದೆ ನಾನಿಂದು, ನೊಂದು ಬೆಂದ ಜೀವವಿದು ರಕ್ಷೆ ಮಾಡು. ತಾಯಿ ಮಮತೆ ಬೇಕೆಂದು ಮನದ ಚಿಂತೆ ದೂರೆಂದು ಹರಕೆ ಹೊತ್ತ ದೇಹವಿದು ಭಿಕ್ಷೆ ನೀಡು. ಧೂಪ ದೀಪ ಹಚ್ಚುವೆನು ದಂತೇಶ್ವರಿ, ಕೋಪ ತಾಪ ದೂರವಿಡು ಕಾಟೇಶ್ವರಿ, ಪಾಪನಾಶ ಮಾಡಮ್ಮ ಪರಮೇಶ್ವರಿ, ಶಾಪ ಮುಕ್ತಿ ನೀಡಮ್ಮ ಶಿವಶಂಕರಿ. ಈ ಸೃಷ್ಟಿ ಸೌಂದರ್ಯ ಸೌಭಾಗ್ಯ ದೇವತೆ, ಸಂಗೀತ ಮಾಧುರ್ಯ ವಾಗ್ದೇವಿ ವಂದಿತೆ. ಓಂಕಾರ ಜನನಿ ನವಶಕ್ತಿ ರೂಪಿಣಿ, ಸಂತಾನ ಭಾಗ್ಯಾನ ಬೇಡಿ ಬಂದೆ. ಶೃಂಗಾರ ರಮಣಿ ಶಿವಶಕ್ತಿ ಯೋಗಿನಿ, ಸುಜ್ಞಾನ ಸಂಗಾನಿ ನೀಡು ಮಾತೆ.
ಎಂದೆಂದು ನಿನ್ ಹೆಸರೇ ಜಗಕ್ಕೊಂದು ಆಸರೆ, ಶರಣೆಂದು ಬಂದಿರುವೆ ನೀ ತೋರು ಅಕ್ಕರೆ. ಹೂ ಹಣ್ಣು ಕಾಯಿ ನಾ ತಂದೆ ನಿನ ಸೇವೆಗೆ, ಕೃಪೆ ಮಾಡು ತಾಯಿ ಕರಿಮಾರಿ ಮಾಯಿ. 9 ವಾರ ನಾ ಬಂದೆ ನಿನ ಪೂಜೆಗೆ, ವರ ನೀಡು ಅಂಬೆ ಶ್ರೀ ಮಾರಿಕಾಂಬೆ. ಲೋಕಮಾತೆ ನೀನೆಂದು ನಂಬಿ ಬಂದೆ ನಾನೆಂದು, ನೊಂದು ಬೆಂದ ಜೀವವಿದು ರಕ್ಷೆ ಮಾಡು. ತಾಯಿ ಮಮತೆ ಬೇಕೆಂದು ಮನದ ಚಿಂತೆ ದೂರೆಂದು, ಹರಕೆ ಹೊತ್ತ ದೇಹವಿದು ಭಿಕ್ಷೆ ನೀಡು. ಧೂಪ ದೀಪ ಹಚ್ಚುವೆನು ದಂತೇಶ್ವರಿ, ಕೋಪ ತಾಪ ದೂರ ಬಿಡು ಕಾಟೇಶ್ವರಿ. ಪಾಪನಾಶ ಮಾಡಮ್ಮ ಪರಮೇಶ್ವರಿ, ಶಾಪ ಮುಕ್ತಿ ನೀಡಮ್ಮ ಶಿವಶಂಕರಿ.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ನಾವು ಬೆಂಗಳೂರು ಹೊಸಕೆರೆಹಳ್ಳಿಯಲ್ಲಿದ್ದೀವಿ. ಈ ದೇವಸ್ಥಾನ ಸುಮಾರು ಒಂದು 30 ವರ್ಷದಿಂದನೂ ಸಹ ಇಲ್ಲಿ ಪೂಜೆಗೆ ಬರ್ತಾ ಇದ್ದೀವಿ. ಇಲ್ಲೇನಂತಂದ್ರೆ ಇದು ಮೊದಲು ಚಿಕ್ಕದಾಗಿತ್ತು. ಎಲ್ರಿಗೂ ದೇವರ ಆಶೀರ್ವಾದ ಮಾಡಿ ಅನುಗ್ರಹ ಮಾಡಿ ಈ ದೊಡ್ಡದಾಗಿ ಅಮ್ಮನವ್ರು ಬಂದು ಕೂತಿದ್ದಾರೆ.
ಈ ದೇವಾಲಯ ಪ್ರತಿಷ್ಠಾಪನೆಯಾಗಿ ಇವತ್ತಿಗೆ 7ನೇ ವರ್ಷ ಆಯಿತು. ಈ 7ನೇ ವರ್ಷದ ಕಾರ್ಯಕ್ರಮ ಏನ್ ಮಾಡ್ತಾ ಇದೀವಿ, ವಾರ್ಷಿಕೋತ್ಸವ. ನಿನ್ನೆ ಬೆಳಗ್ಗೆ ಗಂಗೆ ಪೂಜೆ, ನಾಂದಿ ಎಲ್ಲವೂ ಮಾಡ್ಕೊಂಡು ಸಂಜೆ ಪ್ರತ್ಯಂಗಿರ ಹೋಮ, ಹಾಗೆ ದೀಪ ನಮಸ್ಕಾರಗಳು, ಅಷ್ಟದಿಕ್ ಬಲಿ ಎಲ್ಲ ಮಾಡ್ಕೊಂಡು ಇವತ್ತು ಬೆಳಗ್ಗೆ ನವಗ್ರಹ ಪುರಸ್ಸರ ಚಂಡಿ ಹೋಮ ಮಾಡಿದ್ದೀವಿ. ಅದಾದ ನಂತರ ಕುಂಭಾಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಿ ಮಹಾಮಂಗಳಾರತಿ ಎಲ್ಲವನ್ನು ಮಾಡಿ ಈಗ ಸಂಕಲ್ಪವನ್ನು ಮಾಡಿ ಅನ್ನದಾನ, ಸಾವಿರಾರು ಜನಕ್ಕೆ ಅನ್ನದಾನವೂ ನಡೀತಾ ಇದೆ. ಈ ಅಮ್ಮನವರಿಂದ ಎಲ್ರಿಗೂ ಆಶೀರ್ವಾದ ಆಗ್ತಾ ಇದೆ. ಇವತ್ತಿಗೆ 7ನೇ ವರ್ಷ ಆಗಿದೆ. ಧನಂಜಯವರಂತೂ ಈ ಧರ್ಮದರ್ಶಿಗಳಾದಂತಹ ಧನಂಜಯವರು ತುಂಬಾ ಡೆಡಿಕೇಟೆಡ್. ಬೆಳಗ್ಗೆ 2 ಗಂಟೆಗೆ ಬಂದು ದೇವಾಲಯನ ಕ್ಲೀನ್ ಮಾಡಿ, ದೇವರ ಒಂದು ಶುದ್ಧಿ ಮಾಡಿ, ಹಾಗೆ ಪಂಚಾಮೃತ ಅಭಿಷೇಕ ಮಾಡಿ ಜನಗಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅವ್ರು ರಾತ್ರಿನೇ ಬಂದು ಎಲ್ಲವೂ ಸಹ 2 ಗಂಟೆಗೆ ಬಂದು ಡೈಲಿ ಪ್ರತಿನಿತ್ಯ 2 ಗಂಟೆಗೆ ಬಂದು ಅಮ್ಮನವ್ರ ಪೂಜೆ, ದೇವಾಲಯ ಶುಚಿತ್ವ ಎಲ್ಲವನ್ನು ಮಾಡಿ 6 ಗಂಟೆ ಒಳಗೆಲ್ಲ ಅಲಂಕಾರ ಎಲ್ಲ ಮುಗಿಸಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿ ಅವ್ರು ತುಂಬಾ ಅಮ್ಮನವರಲ್ಲೇ ತೊಡಗಿಸ್ಕೊಂಡು ಭಕ್ತಾದಿಗಳ ಅನುಗ್ರಹ ಆಗ್ಲಿ, ಹಾಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತೇಳಿ ಬೇಗ ಬಂದು ಎಲ್ಲವೂ ಸಹ ಪೂಜೆ ಮಾಡಿ ಈ ದೇವಸ್ಥಾನ ಏಳಿಗೆಗೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಅವರು. ಅವ್ರಿಗೂ ಸಹ ಅಮ್ಮನವರ ಆಶೀರ್ವಾದ ಇರಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ನನ್ನ ಹೆಸರು ವೆಂಕಟಾಚಲಯ್ಯ ಅಂತೇಳಿ, ಈ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ, ಅಮ್ಮನ ಸೇವೆ ಮಾಡ್ತಾ ಇದ್ದೀವಿ. ಇದು 7ನೇ ವರ್ಷದ ವಾರ್ಷಿಕೋತ್ಸವ. ಇವತ್ತು ವಿಶೇಷವಾಗಿ ಕುಂಭಾಭಿಷೇಕನೇ ಆಯ್ತು ಅಮ್ಮನಿಗೆ, ವಿಶೇಷ ಅಲಂಕಾರ ಆಯ್ತು, ಆಮೇಲೆ ಪೂಜಾ ಪುನಸ್ಕಾರ ನಡೀತು. ನಿನ್ನೆ ಸಂಜೆ ಗಂಗೆ ಪೂಜೆ ಆಯ್ತು. ಅದನ್ನು ಮುಗಿಸ್ಕೊಂಡು ಬಂದ್ಮೇಲೆ ವಾಸ್ತು ಹೋಮ ಆಯ್ತು. ಅದಾದ್ಮೇಲೆ ಪ್ರತ್ಯಂಗಿರಿ ಹೋಮ ಆಯ್ತು. ಆಮೇಲೆ ದೀಪಾರತಿ ಹೋಮ ಆಯ್ತು, ಪ್ರತ್ಯಂಗಿರಿ ದೀಪಾರತಿ ಹೋಮ ಆಯ್ತು. ರಾತ್ರಿ ಆ ಪೂಜೆ ಮುಗಿದ್ಮೇಲೆ ಬೆಳಗ್ಗೆ ನವಗ್ರಹ ಆಯ್ತು. ಮತ್ತೆ ಮಹಾಚಂಡಿಕಾ ಯಾಗ ಆ ಹೋಮವನ್ನ ಮಾಡಿಸಿದ್ವಿ. ಈ ತದನಂತರ ಅಮ್ಮನಿಗೆ ಆ ಕುಂಭಾಭಿಷೇಕದ ಜಲ ಅಭಿಷೇಕ ಮಾಡಿದ್ಮೇಲೆ ಅಲ್ಲಿಂದ ಅಲಂಕಾರ ಆಗಿ ಮಹಾಮಂಗಳಾರತಿಯಾಗಿ ಸರ್ವರು ಇಲ್ಲಿ ಪ್ರತಿ ವರ್ಷ ಅಂತೆ ಪ್ರತಿ ವರ್ಷನೂ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ. 2000 ಇರ್ಬೋದು, 3000, 5000 ಇರ್ಬೋದು. ಇವತ್ತು ಒಂದು 10,000 ಜನ ಇಲ್ಲಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನ ಸಂತರ್ಪಣೆ ಇದೆ. ಎಲ್ರೂ ಅದಕ್ಕೆ ಭಾಗವಹಿಸ್ಕೊಂಡು ತನುಧನ ಸಹಾಯ ಮಾಡ್ಕೊಂಡು ಅಮ್ಮನ ಕೃಪೆ ಪಾತ್ರವಾಗಿದ್ದಾರೆ. ನಮ್ಮ ಉದ್ದೇಶ ಇಲ್ಲಿನ ಅಮ್ಮನ ಕೃಪೆಯಿಂದ ಇಲ್ಲಿ ಬರಂತ ಭಕ್ತಾದಿಗಳಿಗೆ ಏನೇ ಕಷ್ಟ ನಿವಾರಣೆ, ಮಕ್ಕಳು, ಕಾಯಿಲೆ, ಆಸ್ತಿ ಪಾಸ್ತಿ, ವ್ಯಾಜ, ಅಣ್ಣ ತಮ್ಮಂದಿರದು, ತಂದೆ ತಾಯಿದು ಏನೇ ಇರ್ಬೋದು, ಎಲ್ಲದಕ್ಕೂ ಇಲ್ಲಿ ನಿವಾರಣೆ ಐತೆ. ಇಲ್ಲಿ ಮಾಟ ಮಂತ್ರ ಆಗ್ಲಿ ಅಥವಾ ಮೈತುಂಬಿ ಹೇಳೋದಾಗ್ಲಿ ಬೇರೆ ಯಾವುದೇ ವಿಧಾನದ ಭಕ್ತಿ ಇಲ್ಲ. ನೀವೇ ಇಲ್ಲಿ ಪೂಜೆ ಮಾಡೋದು, ಹರಕೆ ಸಲ್ಲಿಸೋದು, ನಿಮ್ಮ ಹರಕೆ ಫಲಿಸಿದ ಮೇಲೆ ನೀವೇ ಹರಕೆನ ತೀರ್ಸ್ಕೊಂಡು ಹೋಗುವಂತ ಪದ್ಧತಿ. ಇಲ್ಲಿ ಬೇರೆ ಯಾವುದಕ್ಕೂ ಏನು ಅವಕಾಶ ಇಲ್ಲ. ಇಲ್ಲಿ ಇಷ್ಟಕ್ಕೆ ಅಷ್ಟಕ್ಕೆ ಅನ್ನೋದು ಲೆಕ್ಕಾಚಾರ ಏನಿಲ್ಲ. ನಿಮ್ ಭಕ್ತಿನೇ ಅಯ್ಯಮ್ಮನಿಗೆ ಮುಖ್ಯ. ಇಲ್ಲಿ ಬಂದಂತವ್ರು ಸರ್ವ ಜನರಿಗೂ ಅಯ್ಯಮ್ಮನ ಒಳ್ಳೇದ್ ಮಾಡವಳೆ. ಆಮೇಲೆ ಎಲ್ಲರೂ ಸುಖ ಶಾಂತಿಯಿಂದ ಬಂದವ್ರೆ. ಅದೇ ಪ್ರಕಾರ ದಿನೇ ದಿನ ಜನನು ಅಭಿವೃದ್ಧಿಯಾಗಿ ಬರ್ತಾನೆ ಅವ್ರೆ. ಹಂಗಾಗಿ ಎಲ್ರಿಗೂ ಈ ಒಂದು ಲೋಕ ಕಲ್ಯಾಣಕ್ಕೆ ಅಯ್ಯಮ್ಮನು ಏನ್ ಬೇಕೋ ದಾರಿ ಮಾಡ್ಕೊಳ್ಳಿ, ಜನನ ಸುಖ ಶಾಂತಿಯಿಂದ ಇಟ್ಕೊಂಡ್ಲಿ ಅಂತೇಳಿ ನಾವು ಆ ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ತೀವಿ. ರಾಜ್ಯದಲ್ಲಿ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಎಲ್ಲರೂ ಇರ್ಲಿ ಅಂತೇಳಿ ಅಮ್ಮನ ಹತ್ರ ಇವತ್ತು ಒಂದು ಇವತ್ತಿನ ಸಂಜೆ ಕಾರ್ಯಕ್ರಮ ಏನಿಲ್ಲ, 2 ದಿನ ಕಾರ್ಯಕ್ರಮ ಮುಗಿತು.
ಸಂಜೆ ಏನಾದ್ರು ಕಾರ್ಯಕ್ರಮ ಇದೆ?
ಇವತ್ತಿಗೆ ಇಲ್ಲಿಗೆ ಮಹಾಮಂಗಳಾರತಿ ಮುಗಿತು. ಇನ್ನೇನಿದು ಸಂಜೆ 6 ಗಂಟೆವರೆಗೂ ಅನ್ನಸಂತರ್ಪಣೆ ಇರ್ತದೆ. ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ನಡ್ಕೊಂಡು ಹೋಗ್ತಾ ಇದೆ. ಎಲ್ರೂ ಭಾಗಿಯಾಗಿ ಅದ್ರಲ್ಲಿ ನಾವು ಒಬ್ರು ಸೇವಾಕರ್ತರಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ನಮ್ಮ ಅಮ್ಮನ ದೇವ ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಇರ್ಲಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತೇಳಿ ನಾವು ಆ ಅಮ್ಮನಿಂದ ಎಲ್ಲರಿಗೂ ಕೇಳ್ಕೊಂಡು.
ಹೂ ಹಣ್ಣು ಕಾಯಿ ನಾ ತಂದೆ ನಿನ ಸೇವೆಗೆ, ಕೃಪೆ ಮಾಡು ತಾಯಿ ಕರಿಮಾರಿ ಮಾಯಿ. 9 ವಾರ ನಾ ಬಂದೆ ನಿನ ಪೂಜೆಗೆ, ವರ ನೀಡು ಅಂಬೆ ಶ್ರೀ ಮಾರಿ ಕಾಂಬೆ. ಲೋಕಮಾತೆ ನೀನೆಂದು ನಂಬಿ ಬಂದೆ ನಾನೆಂದು, ನೊಂದು ಬೆಂದ ಜೀವವಿದು ರಕ್ಷೆ ಮಾಡು. ತಾಯಿ ಮಮತೆ ಬೇಕೆಂದು ಮನದ ಚಿಂತೆ ದೂಡೆಂದು, ಹರಕೆ ಹೊತ್ತ ದೇಹವಿದು ಭಿಕ್ಷೆ ನೀಡು. ಧೂಪ ದೀಪ ಹಚ್ಚುವೆನು ದಂತೇಶ್ವರಿ, ಕೋಪತಾಪ ದೂರ ಬಿಡು ಕಾಟೇಶ್ವರಿ. ಪಾಪನಾಶ ಮಾಡಮ್ಮ ಪರಮೇಶ್ವರಿ, ಶಾಪ ಮುಕ್ತಿ ನೀಡಮ್ಮ ಶಿವಶಂಕರಿ.